ನಾನಿವತ್ತು ಒಂದು ರೋಸ್ ಗಾರ್ಡನ್ನಲ್ಲಿದ್ದೀನಿ. ಈ ತೋಟ ಏನಾಗಿತ್ತು, ಈಗ ಹೆಂಗಿದೆ?
ಡೈಬ್ಯಾಕ್ ಬರೋದು, ಗಿಡ ಒಣಗೋಗೋದು, ಆ ಥರ ಆಗ್ತಾಯಿತ್ತು.
ಹ್ಞೂ
ಡಾಕ್ಟರ್ ಸಾಯಿಲಬಲು ಐದು ಲೀಟ್ರ್ can ಒಂದು, ಒಂದು ಲೀಟ್ರ್ can ಒಂದು ಕೊಟ್ಟರು ಸರ್. ತಿಂಗಳಿಂದ ಯೂಸ್ ಮಾಡ್ತಾ ಇದೀವಿ ಸರ್, ಏನು ಪ್ರಾಬ್ಲಮ್ ಇಲ್ಲ ಸರ್.
ಹಾಂ, ರೇಟು ಬೇರೆಯವ್ರದಕ್ಕಿಂತ ಜಾಸ್ತಿ ಇರ್ತದೆ.
ಜಾಸ್ತಿ ಇರುತ್ತೆ ಸರ್.
ಗಿಡ ತುಂಬ ಚೆನ್ನಾಗಿ ಅಭಿವೃದ್ಧಿ ಆಗಿದೆ, ಇಳುವರಿ ನಿರಂತರವಾಗಿ ಬರ್ತಾ ಇದೆ.
ಆಗಿದೆ. ಎಲ್ಲರೂ ದಯವಿಟ್ಟು ರೈತರಿಗೆ ಹೇಳೋದು ಒಂದೇನೈತೆ ಸರ್, ಡಾಕ್ಟರ್ ಸಾಯಿಲಬಲ್ ಯೂಸ್ ಮಾಡಿದ್ರೆ ತುಂಬ ಗುಣಮಟ್ಟವಾಗಿದೆ ಸರ್.
ನಮಸ್ತೆ ರೈತ ಬಾಂಧವರೇ, ನಾನಿವತ್ತು ಒಂದು ರೋಸ್ ಗಾರ್ಡನ್ನಲ್ಲಿದ್ದೀನಿ. ಇದರ ಮಾಲೀಕರು ನನ್ನ ಜೊತೆ ಇದ್ದಾರೆ. ಫಸ್ಟ್ ಅವ್ರನ್ನ ಪರಿಚಯ ಮಾಡಿಕೊಂಡು ಈ ತೋಟ ಏನಾಗಿತ್ತು, ಈಗ ಹೆಂಗಿದೆ ಅಂತಕ್ಕಂಥ ವಿಚಾರಗಳನ್ನ ಅವ್ರು ಮಾತಾಡ್ತಾರೆ. Sir please.
Sir, ನಮ್ಮದು ಚಿಕ್ಕಬಳ್ಳಾಪುರ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ, ದೇವಸ್ಥಾನಸಳ್ಳಿ ಗ್ರಾಮದಲ್ಲಿ ಡಿ ವಿ ಮುನ್ರಾಜ್ ಅಂದ್ಬಿಟ್ಟು ನನ್ನ ಹೆಸರು. ಮೊದಲು ನಾವು ರಾಸಾಯನಿಕ ಗೊಬ್ಬರ ಯೂಸ್ ಮಾಡ್ತಾಯಿದ್ವಿ. ಅದರಲ್ಲಿ ಯೂಸ್ ಮಾಡಿದಾಗ ಬರೀ ಮೆನು ಏನು ಸಿಗುತ್ತೋ ಆವಾಗ ಮಾತ್ರ ಈಲ್ಡ್ ಬರುತ್ತೆ. ಮೆನು ಆಗೋದ್ಮೇಲೆ ಮತ್ತೆ ಫುಡ್ ಕೊಟ್ಟು ಮತ್ತೆ ಮೆನು ಬರ್ತಾಯಿತ್ತು. ಅದಾದಮೇಲೆ ನಮ್ಮದ್ರಲ್ಲಿ ಡೈಬ್ಯಾಕ್ ಬರೋದು, ಗಿಡ ಒಣಗೋಗೋದು, ಆ ಥರ ಆಗ್ತಾಯಿತ್ತು ಸರ್. ನಮ್ಮ ಅನಿಲ್ ಸರು, ಆನಂದ್ ಸರ್ ಅವರು ಬಂದು ಡಾಕ್ಟರ್ ಸಾಯಿಲಬಲು ಐದು ಲೀಟ್ರ್ can ಒಂದು, ಒಂದು ಲೀಟ್ರ್ can ಒಂದು ಕೊಟ್ಟರು ಸರ್. ಅದು ಬಿಟ್ಟ ಮೇಲೆ ನಮಗೆ ಡೈಬ್ಯಾಕ್ ಆಗೋದು ಮತ್ತು ವೈಟ್ ರೂಟ್ಸ್ ಆಗೋದು ಎಲ್ಲ ಈಲ್ಡ್ ಚೆನ್ನಾಗಿ ಬರ್ತಾಯಿದೆ ಸರ್. ಸ್ಟೆಮ್ಮು ಬರುತ್ತೆ, ಎಲ್ಲ ಕರೆಕ್ಟಾಗಿ ಓಕೆ. ನಾವು ಆರು ತಿಂಗಳಿಂದ ಯೂಸ್ ಮಾಡ್ತಾಯಿದ್ದೀವಿ ಸರ್, ಏನು ಪ್ರಾಬ್ಲಮ್ ಇಲ್ಲ ಸರ್, ವರ್ಕೌಟ್ ಆಗುತ್ತೆ ನಮ್ಗೆ.
ಹಾಂ, ಸೊ ಹೂವು ಕಂಟಿನ್ಯೂಸ್ ಬರ್ತಾ ಇದೆಯಾ?
ಹಾಂ, ಬರ್ತಾಯಿದೆ ಸರ್. ಈಲ್ಡ್ ಮಾತ್ರ ಕಮ್ಮಿ ಆಗಿಲ್ಲ ಸರ್.
ಹಾಂ
ಹೂವು ತೋಟ ಎಲ್ಲ ಖಾಲಿ ಆದ್ರೂ ಮ್ಯಾಕ್ಸಿಮಮ್ ಮೂವತ್ತು ಕೆ ಜಿ ಈಲ್ಡ್ ಬರುತ್ತೆ ಸರ್.
ಹಾಂ, ಹೌದಾ?
Okay sir.
ಈ ಮಾರ್ಕೆಟಲ್ಲಿ ಕ್ವಾಲಿಟಿ ರೇಟು ಏನು?
ಒಂದು ಹತ್ತು ರೂಪಾಯಿ ಡಿಫ್ರೆನ್ಸ್ ಇರುತ್ತೆ ಸರ್.
ಹಾಂ
ಕ್ವಾಲಿಟಿಯಲ್ಲೂ ಅಷ್ಟೇ, ನಾವು ಎತ್ಕೊಂಡು ಹೋಗಿದ ತಕ್ಷಣ ಒಂದು ರೇಟ್ ಇದ್ದಾಗ ಜಾಸ್ತಿನೇ ಆಗುತ್ತೆ, ರೇಟ್ ಕಮ್ಮಿ ಆದಾಗ ಒಂದು ಹತ್ತು ಇಪ್ಪತ್ತು ರೂಪಾಯಿ ಡಿಫ್ರೆನ್ಸ್ ಆಗುತ್ತೆ ಸರ್, ಅಷ್ಟೇ.
ಹಾಂ ಹಾಂ, ಅಂದರೆ ನಿಮ್ಮ ರೋ ಹೂವಿನ ಬ ರೇಟು ಬೇರೆಯವ್ರದಕ್ಕಿಂತ ಜಾಸ್ತಿ ಇರ್ತದೆ, ಡಿಮ್ಯಾಂಡ್ ಇದೆ ಇದಕ್ಕೆ.
ಕಂಪೇರ್ ಮಾಡಿ ಓಕೆ ಸರ್, ಜಾಸ್ತಿ ಇರುತ್ತೆ ಸರ್, ಡಿಮ್ಯಾಂಡ್ ಇದೆ ಸರ್.
ಓಕೆ ಓಕೆ ಮುನ್ರಾಜ್ ಅವರೇ, ರೈತ ಬಾಂಧವರೇ, ಈಗ ನಾನು ನಿಮಗೆ ಒಂದಷ್ಟು ವೈಜ್ಞಾನಿಕವಾಗಿ ಕ್ಲಾರಿಫಿಕೇಷನ್ಸ್ ಕೊಡಲಿಕ್ಕೆ ನಾನು ಇಚ್ಛಿಸ್ತೀನಿ.
ಓಕೆ ಸರ್.
ಮುನ್ರಾಜು ಅವರು ಅವರದೇ ಆದ ಒಂದು ಭಾಷೆಯಲ್ಲಿ ನಿಮಗೆ ಅರ್ಥ ಮಾಡಿಸಿದ್ರು. ಅದು ವೈಜ್ಞಾನಿಕವಾಗಿ ಹೆಂಗೆ ಅಂತ ನೋಡೋಣ. ನೋಡಿ, ಇವರು ಹಿಂದೆ ರಾಸಾಯನಿಕಗಳನ್ನು ಬಳಸುವಾಗ ಇವರ ತೋಟದಲ್ಲಿ ಮಣ್ಣಲ್ಲಿರಬೇಕಾದ ಆ ಜೀವಿಗಳು, ಕೋಟ್ಯಾನುಕೋಟಿ ಜೀವರಾಶಿಗಳು ನಾಶ ಆಗಿತ್ತು. ಯಾವುದೇ ಉಪಕಾರಿ ಜೀವಾಣುಗಳಿರ್ಬೋದು, ಎರೆಹುಳುಗಳಿರ್ಬೋದು, ಇಲ್ಲ.
ಏನಿಲ್ಲ ಸರ್.
ಕರೆಕ್ಟ್ ಅಲ್ವಾ?
Okay sir.
ಅದಕ್ಕೆ ಮಣ್ಣು ಗಟ್ಟಿ ಅನ್ನೋ ಮಾತು ಹೇಳಿದ್ರೆ, ಅವಿಲ್ಲದೆ ಇದ್ದರೆ ಮಣ್ಣು ಗಟ್ಟಿ ಆಗೋದು ಸತ್ಯ. ನೀರನ್ನ ಇಂಗಿಸ್ಕೊಳ್ಳೋ ಶಕ್ತಿನೂ ಇಲ್ದಂಗೆ ಹೋಯ್ತು, ಮತ್ತು ಬಿಳಿ ಬೇರುಗಳು ಆಗ ಇರಲಿಲ್ಲ.
ಇರಲಿಲ್ಲ ಸರ್, ಇರಲಿಲ್ಲ ಸರ್.
ಸೊ ಇದು ಯಾವಾಗ dr soil ಜೈವಿಕ ಒಳಸುರಿಗಳನ್ನು ರೆಕಮೆಂಡ್ ಮಾಡಿ ಇದಕ್ಕೆ ಕೊಟ್ಟರು, ಕೊಟ್ಟ ತಕ್ಷಣ ಮಣ್ಣಲ್ಲಾದಂಥ ದೊಡ್ಡ ಬದಲಾವಣೆ ಏನಂತಂದರೆ ಪಿ ಎಚ್ ನ್ಯೂಟ್ರಲ್ ಆಯಿತು. ಇವತ್ತು ನಾನು ಪಿ ಎಚ್ ಮೀಟ್ರಲ್ಲಿ ನೀವು ನೋಡ್ಬೋದು, ನೋಡ್ತಾ ಇದ್ದೀರಿ, ಇಲ್ಲಿ ನ್ಯೂಟ್ರಲ್ ಆಗಿದೆ ಪಿ ಎಚ್. ಸೊ ಜೊತೆಗೆ ಆ ಯಾವಾಗ ನ್ಯೂಟ್ರಲ್ ಆಯಿತು, ಬೇರುಗಳ ಅಭಿವೃದ್ಧಿ, ಬಿಳಿ ಬೇರುಗಳ ಅಭಿವೃದ್ಧಿ ಯಥೇಚ್ಛವಾಗಿ ಇಲ್ಲಿ ಕಾಣ್ತಾ ಇದೆ. ಅದೇ ರೀತಿ ಎರೆಹುಳುಗಳು ಕೂಡ ಕಾಣ್ತಾ ಇದೆ ಮತ್ತು ಮಣ್ಣು ಲೂಸ್ ಆಗಿದೆ. ಇದು ಮಣ್ಣಿನಲ್ಲಿ ಆದಂಥ ಬದಲಾವಣೆಗಳು, ಪರಿವರ್ತನೆ ಅಂತ ನಾವು ಹೇಳ್ಬೋದು. ಯಾವಾಗ ಮಣ್ಣಲ್ಲಿ ಪರಿವರ್ತನೆ ಆಯಿತೋ ಆಟೋಮೆಟಿಕ್ಕಾಗಿ ಅವ್ರಿಗೆ ಹೂವಿನ ಇಳುವರಿಯಲ್ಲಿ ಜಾಸ್ತಿ ಆಯಿತು, ಒಳ್ಳೆ ಇಳುವರಿ ಬಂತು ಅಲ್ವಾ?
ಕರೆಕ್ಟಾಗಿದೆ ಸರ್. ಹಾಂ, ಬ ಬಂದಿದೆ ಸರ್, ಬಂದಿದೆ ಸರ್.
ಸೊ ಗಿಡ ಚಿಗುರ್ತಕ್ಕಂಥದ್ದು ಎಲ್ಲ ಅದ್ಭುತವಾಗಿ ಬರೋಂಗಾಗಿದೆ, ಕರೆಕ್ಟ್ ಅಲ್ಲ?
ಹಾಂ, ಓಕೆ ಸರ್.
ಕ್ವಾಲಿಟಿನೂ ಬಂತು.
ಬ ಕ್ವಾಲಿಟಿ ಎಲ್ಲ ಬಂದಿದೆ ಸರ್,
ಕಾರಣ ಏನಂತಂದ್ರೆ ಇಷ್ಟೇ ನೋಡಿ, ಪಿ ಎಚ್ ಏಳು ನ್ಯೂಟ್ರಲ್ ಇಲ್ಲ ತೋಟದಲ್ಲಿ ಅಂತಂದರೆ ಏನಾಗುತ್ತೆ ಅಂತಂದರೆ ಬೇರಿಗೆ ಪೋಷಕಾಂಶಗಳನ್ನು ಅಪ್ಟೇಕ್ ಹೀರಿಕೊಳ್ಳುವಂಥ ಶಕ್ತಿ ಕಳ್ಕೊಂಡಿರ್ತದೆ. ಮಣ್ಣಲ್ಲಿ ನೀವು ಎಷ್ಟೇ ಪೋಷಕಾಂಶಗಳು ಕೊಟ್ಟರೂ ಸಹ ಅದು ಗಿಡಕ್ಕೆ ಸಿಗಲ್ಲ, ಆವಾಗ ಗಿಡ ಅಭಿವೃದ್ಧಿ ಆಗಲ್ಲ. ಯಾವಾಗ dr soil ಜೈವಿಕ ಒಳಸುರಿಗಳನ್ನು ಕೊಟ್ಟರು ಮುನ್ರಾಜು ಅವರು, ಆವಾಗ ಇವೆಲ್ಲ ಸರಿಪಡಿಸ್ಕೊಂಡು ಗಿಡ ತುಂಬ ಚೆನ್ನಾಗಿ ಅಭಿವೃದ್ಧಿ ಆಗಿದೆ, ಇಳುವರಿ ನಿರಂತರವಾಗಿ ಬರ್ತಾ ಇದೆ, ತೋಟದ ತುಂಬ ಹೂವು ಕಾಣಿಸ್ತಾ ಇದೆ.
ಆಗಿದೆ.
ಕರೆಕ್ಟ್ ಅಲ್ವಾ?
Correct sir.
ಕಾಣಿಸ್ತಾ ಇದೆ. ನಿರಂತರವಾಗಿ ಎಷ್ಟು ಕಟ್ ಮಾಡಿದ್ರು ಮಾರ್ಕೆಟ್ಗೆ ತಗೊಂಡೋಗೋಷ್ಟು ಹೂವನೂ ಸಿಗ್ತಾ ಇದೆ. ನಾನು ಹೇಳೋದಿಷ್ಟೇ, ಬೆಳೆಗಾರರೆಲ್ಲರೂ ಸಹ ನಿಮ್ಮ ಮಣ್ಣಿನ ಪಿ ಎಚ್ಚನ್ನು ಒಂದು ಸಾರಿ ನೋಡ್ಕೊಳ್ಳಿ ವೈಜ್ಞಾನಿಕವಾಗಿ. ಅದು ನ್ಯೂಟ್ರಲ್ ಇದ್ದರೆ ನಿಮ್ಮ ತೋಟ ಸಮೃದ್ಧಿಯಾಗಿರ್ತದೆ. Six point five to seven ಈ ರೇಂಜಲ್ಲಿದ್ದರೆ ನಿಮ್ಮ ತೋಟ ಸಮೃದ್ಧಿಯಾಗಿ ಇರ್ತದೆ. ಇದು ಇಲ್ಲ ಅಂತಂದರೆ ನಾನು ಹೇಳ್ತೀನಿ, ಮುನ್ರಾಜು ಅವ್ರ ಹಿಂದೆ ಯಾವ ಥರ ಸಮಸ್ಯೆಗಳನ್ನ ಫೇಸ್ ಮಾಡಿದ್ರು ಇದೇ ರೀತಿ ಸಮಸ್ಯೆಗಳನ್ನು ನೀವು ಫೇಸ್ ಮಾಡ್ತಾ ಇದ್ದೀರಿ.
ಹಾಂ, ಫೇಸ್ ಮಾಡಿದ್ದೀವಿ ಸರ್,
ಅದಕ್ಕೆ ದಯವಿಟ್ಟು ಲಾಸ್ಟು ಹದಿಮೂರು ವರ್ಷಗಳಿಂದ ಇಡೀ ದೇಶದಲ್ಲಿ ಈ ಮಣ್ಣನ್ನು ಸರಿ ಮಾಡೋದ್ರಲ್ಲಿ ಎರೆಹುಳುಗಳನ್ನು ಉತ್ಪತ್ತಿ ಮಾಡೋದಿರ್ಬೋದು, ಪಿ ಎಚ್ ನ್ಯೂಟ್ರಲ್ ಮಾಡೋದಿರ್ಬೋದು, ಬೆಳೆಗಳನ್ನು ಈ ರೀತಿ ಸಮೃದ್ಧಿಯಾಗಿ ಬೆಳೆಸೋದ್ರಲ್ಲಿ ನಾವು ದೇಶದಲ್ಲಿ ಮೊದಲನೇವರಾಗಿದ್ದೀರಿ. ಎಲ್ಲರೂ ಸಹ ದಯವಿಟ್ಟು ಹಿಂದೆ ಮುಂದೆ ನೋಡದೆ ನಿಮ್ಮ ತೋಟವನ್ನು ನಿರ್ಜೀವ ಮಣ್ಣನ್ನು ಜೀವಂತ ಮಣ್ಣಾಗಿ ಬದಲಾಯಿಸ್ಕೊಳ್ಳಿಕ್ಕೆ dr soil ಜೈವಿಕ ಒಳಸುರಿಗಳನ್ನು ನೀವು ಬಳಸೋದ್ರಿಂದ ನಿಮ್ಮ ಎಷ್ಟೋ ಸಮಸ್ಯೆಗಳು ಹರಿಸಿದೆಯಾ?
ಬಗೆಹರಿಸಿದೆ ಸರ್, ಹರಿಸಿದೆ ಸರ್.
ಇದು ರೈತರು ಹೇಳ್ತಾ ಇರ್ತಕ್ಕಂಥ ಮಾತು.
ಸೊ
ನಾನು ರಾಸಾಯನಿಕ ಗೊಬ್ಬರ ಬಳಸ್ತಾ ಇದ್ದಾಗ ವಾರಕ್ಕೆ ಮೂರು ಸತಿ ಸ್ಪ್ರೇ ಮಾಡ್ತಾ ಇದ್ದೆ ಸರ್.
ಹಾಂ, ಈಗ
ಈಗ ತಿಂಗಳಿಗೆಲ್ಲ ಒಂದು ಮೂರು ನಾಲ್ಕು ಸತಿ ಸ್ಪ್ರೇ ಮಾಡ್ತೀನಿ ಅಷ್ಟೇ ಸರ್.
ವಾರಕ್ಕೆ ಮೂರು, ತಿಂಗಳಿಗೆ ಮೂರು ನಾಲ್ಕು ಬ ಹಾಂ ಹಾಂ
ಅಷ್ಟೇ ಸರ್ ಇವಾಗ ಸ್ಪ್ರೇ ಮಾಡ್ತಾರೆ. ರೋಗನೂ ಅವಾಯ್ಡ್ ಆಗಿದೆ ಸರ್. ನಂದ್ರಲ್ಲಿ ತುಂಬ ಡೇ ಬ್ಯಾಗ್ ಆಗ್ತಾಯಿತ್ತು ಸರ್.
ಹಾಂ
ಮಳೆಗಾಲ ಬಂದರೆ ಎಲೆ ಎಲ್ಲ ಉದುರೋಗೋದು, ಈ ಥರ ತುಂಬ ಸಮಸ್ಯೆ ಇತ್ತು.
ಹಾಂ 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 ನೋಡಿ, ಇದು ಇದಕ್ಕಿಂತ ಇನ್ನೇನು ಸ್ಟೇಟ್ಮೆಂಟ್ ಬೇಕೋ ನನಗೆ ಗೊತ್ತಿಲ್ಲ.
ಈ ಡಾಕ್ಟರ್ ಸಾಯಿಲೇಬಲ್ ಬಿಟ್ಟ ಮೇಲೆ ಎಲ್ಲ ಅವಾಯ್ಡ್ ಆಗಿದೆ ಸರ್.
ರೈತರು ನೀವು ಯಾಕೆ ಕಾಯ್ತಾ ಇದ್ರೋ ಅದೂ ಗೊತ್ತಿಲ್ಲ.
ಸಪೋಸ್ ಅವ್ರನ್ನೇ ಕೇಳಿ ಸರ್, ನಮ್ಮ ನಮ್ಮ ಬ್ರದರ್ ಅವರು ಅವರು ನೋಡಿದ್ದಾರೆ ನಮ್ಮ ತೋಟ ಯಾವ ಥರ ಇತ್ತು, ಏನು ಪರಿಸ್ಥಿತಿಯಲ್ಲಿ ಇತ್ತು ನಮ್ಮ ತೋಟ, ಅವರು ನೋಡಿದ್ದಾರೆ ಸರ್.
ಹಾಂ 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 ಹಾಂ
ರಾಸಾಯನಿಕ ಗೊಬ್ಬರ ಯೂಸ್ ಮಾಡ್ತಾ ಇದ್ದಾಗ ತುಂಬ ಹಾಳಾಗಿತ್ತು ಸರ್ ನಮ್ಮ ತೋಟ.
ಹಾಂ ಹಾಂ ಹಾಂ
ಎಲ್ಲರೂ ಐವತ್ತು ಕೆ ಜಿ ಹೂವು ಎತ್ಕೊಂಡೋದ್ರೆ ನನ್ನ ತೋಟ ಅಲ್ಲಿ ಇಪ್ಪತ್ತು ಕೆ ಜಿ ಹೂವು ಎತ್ಕೊಂಡು ಹೋಗ್ತಾ ಇದ್ದೆ.
ಹಾಂ
ಡಾಕ್ಟರ್ ಸಾಯಿಲೇಬಲ್ ಬಳಸಿದ ಮೇಲೆ ಈಲ್ಡ್ ಚೆನ್ನಾಗಿ ಬರ್ತಾ ಇದೆ, ಹೂವು ಕ್ವಾಲಿಟಿನೂ ಇದೆ ಸರ್.
ಹಾಂ ಹ್ಞೂ ಹಾಂ
ಎಲ್ಲರೂ ದಯವಿಟ್ಟು ರೈತರಿಗೆ ಹೇಳೋದು ಒಂದೇನೈತೆ ಸರ್, ಡಾಕ್ಟರ್ ಸಾಯಿಲೇಬಲ್ ಯೂಸ್ ಮಾಡಿದ್ರೆ ತುಂಬ ಗುಣಮಟ್ಟವಾಗಿದೆ sir.
ಹ್ಞೂ Very good, very good. ನೋಡಿ, ಇದು ಈ ಸಂತೋಷವನ್ನು ನಾನು ಹದಿಮೂರು ವರ್ಷದಿಂದ ರೈತರ ಮುಖದಲ್ಲಿ ನಾನು ನೋಡ್ತಾ ಇದ್ದೀನಿ. ದಯವಿಟ್ಟು ಸಂತೋಷವನ್ನು ಹುಡುಕಬೇಡಿ, ನಿಮ್ಮ ಕೈಯಲ್ಲೇ ಇದೆ. ನಿಮ್ಮ ಒಂದು ನಿರ್ಧಾರ ನಿಮ್ಮ ತೋಟದ ದೊಡ್ಡ ಬದಲಾವಣೆ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೀನಿ. ಇದರಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇದೆ, ತ್ವರಿತವಾಗಿ ಇಮ್ಮಿಡಿಯೇಟಾಗಿ ನೀವು ಕಾಂಟ್ಯಾಕ್ಟ್ ಮಾಡಿ ಸಲಹೆ ತಗೊಳ್ಳಿ. ನಿಮ್ಮ ತೋಟವನ್ನು ಮಣ್ಣು ಪುನರುಜ್ಜೀವನ ಮಾಡ್ಕೊಳ್ತಾ ಒಂದು ಸಮೃದ್ಧಿಯಾದ ಬೆಳೆಯನ್ನು ಬೆಳೆಸ್ಕೊಳ್ಳಿ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೀನಿ. ಧನ್ಯವಾದಗಳು.